ಆ ನಾಟಕ ನಾವು ಮಹಿಳಾ ದಿನಾಚರಣೆಗೆ ಒಂದು ಹಾಸ್ಯ ನಾಟಕ ಕೊಡಬೇಕಾಗಿತ್ತು, ಹಾಗೆಯೇ ಸಮಾಜಕ್ಕೆ ಒಂದು ಸಂದೇಶನೂ ಕೊಡಬೇಕಾಗಿತ್ತು, ಮಹಿಳೆಯರ ಬಗ್ಗೆನೂ ಒಂದು ಸಂದೇಶ ಕೊಡಬೇಕಾಗಿತ್ತು.
ಒಂದು ಒಂದು ನಿಮಿಷ ಒಂದು ನಿಮಿಷ.
ಆ ನಮ್ಮ ಮಹಿಳೆಯರೆಲ್ಲ ಸ್ವ ಸ್ವಾವಲಂಬಿಗಳು ಮತ್ತು ಸ್ವತಂತ್ರರು ಮತ್ತು ಎಲ್ಲ ರೀತಿಯಿಂದ ನಾವು ಸಮರ್ಥವಾಗಿ ಜೀವನ ಮಾಡೋಂಥವ್ರು ಅಂತ ಹೇಳ್ಬಿಟ್ಟು ನಾವು ಈ ನಾಟಕನ ಹಮ್ಮಿಕೊಂಡಿದ್ದೀವಿ. ಇದು ಸ ಈ ದಿನ ಸಮರ್ಥವಾಗಿ ನಾವು ಆಚರಣೆ ಮಾಡಿದ್ದೀವಿ. ಹಾಗೆಯೇ ಈ ದಿನ ರಾಣಿ ಸತೀಶ್ ಮತ್ತು ಕೆ ವಿ ನಾಗರಾಜ ಮೂರ್ತಿಯವರು ಸಹ ಅತಿಥಿಗಳಾಗಿ ಬಂದು ಅವರ ಮನದ ಮಾತುಗಳನ್ನು ಹೇಳಿದ್ದಾರೆ. ಒಂದು ನಾವು ಇವು ಈ ತಿಂಗಳೆಲ್ಲ ಮಹಿಳಾ ದಿನಾಚರಣೆ ಮಾಡ್ತಾನೇ ಇರ್ತೀವಿ. ನಮಗೆ ಎಲ್ಲ ಮಹಿಳೆಯರಿಗೆ ಯಾವಾಗ ಯಾವಾಗ ಅವಕಾಶ ಸಿಗುತ್ತೆ ಆವಾಗ ನಾವು ಮಾಡ್ತಾ ಇರ್ತೀವಿ. ಹಾಗಾಗಿ ಈ ದಿನ ನಮ್ಗೆ ಈ ದಿನ ನಮ್ಮ ಮಹಿಳೆಯರಿಗೆಲ್ಲ ಸಮಯ ಸಿಕ್ತು, ಹಾಗಾಗಿ ನಾವು ಮಾಡಿದ್ವಿ.
ವಿಶೇಷ.
ಮೇಡಮ್, ಇವಾಗ ಅಧ್ಯಕ್ಷರ ನೇತೃತ್ವದಲ್ಲಿ ನಾಟಕ ನಡೀತು
ಕನ್ನಡ ಸಂಸ್ಕೃತಿ ಮಹಿಳಾ ಕೂಟದ ಅಧ್ಯಕ್ಷೆ ನಾನು ಮಾತನಾಡೋದು, ಸರಳ ಮುನಿರೆಡ್ಡಿ ಅಂತ. ಇದು ನಮ್ಮದು ನಲವತ್ತೈದನೇ ವರ್ಷ ನಾವು ಆಚರಿಸ್ತಾ ಇದ್ದೀವಿ ಕನ್ನಡ ಸಂಸ್ಕೃತಿ ಮಹಿಳಾ ಕೂಟದ. ಹಾಗೆಯೇ ಮಹಿಳಾ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಸಹ ನಾವು ಸಂಭ್ರಮದಿಂದ ನಾವು ಆಚರಿಸಿ ನಾವು ಪ್ರತಿ ತಿಂಗಳು ನಾವು ಬೇರೆ ಬೇರೆ ತರಹ
ಮೇಡಮ್, ವರ್ಷ
ಕಾರ್ಯಕ್ರಮಗಳು ಮಾಡ್ತೀವಿ.
ಕಾರ್ಯಕ್ರಮ ಭಾಗವಹಿಸ್ತೀವಿ.
ಈ ತಿಂಗಳು ಈ ಥರ ವಿಶೇಷ ಮಾಡಿದ್ದೀವಿ.
ಈ ತರಹ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಚೆನ್ನಾಗಿ ಭಾಗವಹಿಸಿ
ಅಧ್ಯಕ್ಷರು ಪದಾಧಿಕಾರಿ ನಿಮ್ಮ ಜೊತೆ ಇದ್ದಾರೆ, ಹೇಗೆ ಅನ್ನಿಸ್ತಾ ಇದೆ ಮೇಡಮ್ ಈಗ?
ತುಂಬ ಬಹಳ ಖುಷಿ ಅನಿಸ್ತಾ ಇದೆ.
ಭಾಳ ಖುಷಿ ಅನಿಸ್ತು.
ನಾವೆಲ್ಲ ಕರೆದಿರೋ ಎಲ್ಲ ಎಲ್ಲ ಕಮಿಟಿಯವರೆಲ್ಲ ಇಲ್ಲೇ ಇದ್ದೀವಿ.
ಅಕ್ಕ ತಂಗಿಯರಿಗಿಂತ ಹೆಚ್ಚಾಗಿ ಒಟ್ಟಿಗೆ ಕೆಲಸ ಮಾಡ್ತೀವಿ ನಾವು.
ಆದ್ದರಿಂದ ಎಲ್ಲ ತುಂಬ ಚೆನ್ನಾಗಿ ಸಹಕಾರ ಕೊಡ್ತಾ ಇದ್ದಾರೆ. ಹೀಗೆ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ಆಸೆ ಇದೆ.
ತುಂಬ ನಮಗೆ ಸಹಕಾರ ಕೊಡ್ತಾರೆ, ಪ್ರೋತ್ಸಾಹ ಮಾಡ್ತಾರೆ, ಅಹಂಭಾವ ಇಲ್ಲ, ಎಲ್ಲರನ್ನೂ ಒಂದೇ ಥರ ನೋಡ್ತಾರೆ.
ಮೇಡಮ್, ಕಾರ್ಯ.
ಸಹಬಾಳ್ವೆ
ನಾವು ಅಲ್ಲಿ ಇಂದಿರಾನಗರದಲ್ಲಿ ಮತ್ತು ಬಡಾವಣೆಗಳಲ್ಲಿ ಅನೇಕ ಸಭಾಂಗಣಗಳಲ್ಲಿ ಮಾಡ್ತಿದ್ದೀವಿ.
ಇಂದಿರಾನಗರ ಬಡಾವಣೆ
ಈ ಸರಿ ಇಲ್ಲಿ ಮಾಡಬೇಕು ಅಂತ ವಿಶೇಷವಾಗಿ ಮಹಿಳಾ ದಿನಾಚರಣೆ ಇಲ್ಲಿ ಮಾಡಬೇಕು ಅಂತ ನಮಗೆ ಎಲ್ಲರೂ ನಾವು ಮಾತಾಡ್ಕೊಂಡು ಮೀಟಿಂಗಲ್ಲಿ ಮಾಡಿದ್ವಿ. ಹಾಗಾಗಿ ನಾವು ಇಲ್ಲೇ ಬಂದಿದ್ದೀವಿ. ನಮ್ಮ ಸಂಘ ಚೆನ್ನಾಗಿ ನಾಲ್ಕು ವರ್ಷ ಆಯಿತು,
ಈ ವರ್ಷ ಆಯಿತು.
ಐದು ನಲವತ್ತೈದು
ಅದೇ
ನಲವತ್ತೈದನೇ ವರ್ಷ. ನಾವು ಪ್ರತಿ ಸರಿನೂ ಪ್ರಯತ್ನ ಮಾಡ್ತೀವಿ, ನಮ್ಗೆ ಯಾರೂ ನಮಗೆ ಸಪೋರ್ಟ್ ಮಾಡ್ತಾಯಿಲ್ಲ. ಈ ಸರಿ ನಾನು ಎಲ್ಲರೂ ಒಗ್ಗೂಡಿಸಿ ನಾವು ಭಾಳ ದೊಡ್ಡ ಪ್ರಯತ್ನ ಮಾಡಬೇಕು ಅಂತ ನಾವು ಪ್ರತಿ ತಿಂಗಳು ಈ ನಾಟಕಗಳನ್ನ ಮಾಡಿಕೊಂಡು ಮಾಡಿಕೊಂಡು ಬರ್ತಾಯಿದ್ದೀವಿ.
ಮಾಡ್ಬೋದು ಅಂತ
ಪ್ರತಿ ಸರಿ ಸಿದ್ದರಾಮಯ್ಯ ಅವರು ಪ್ರತಿ ಸಾರಿ ನಿಮ್ಮ ಬಗ್ಗೆ ಒಂದು ಕಾಳಜಿ ಇದೆ ಒಂದು ಕಡೆ, ಆದರೆ ನೀವು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಹೋದರೆ ಸರ್ಕಾರ ಏನೋ ಒಂದು ಅನುದಾನ ಮಾಡುವಂಥ ನಿಟ್ಟಿನಲ್ಲಿ ಏನು ಮಾಡುವಂಥ ಪ್ರವೃತ್ತಿ ಇಟ್ಕೊಂಡಿದ್ದಾರಾ, ಅದ್ರ ಬಗ್ಗೆ ತಮ್ಮ ಅನಿಸಿಕೆ ಮೇಡಮ್?
ನಾವು ಸಿದ್ದರಾಮಯ್ಯನವರು ಹೋದ ಸರಿ ಅನುದಾನ ಕೊಟ್ಟೇ ಇಲ್ಲ.
ಈಗ
ಹೋದ ಹೋದ ವರ್ಷದಲ್ಲಿ ಅನುದಾನ ಕನ್ನಡ ಸಂಸ್ಕೃತಿ ಕಾರ್ಯಕ್ರಮಗಳಿಗೆ ಎಲ್ಲೂ ಕೊಟ್ಟಿಲ್ಲ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಹಾಗಾಗಿ ಈ ಸರಿ ನಾವೆಲ್ಲರೂ ಹಕ್ಕೊತ್ತಾಯ ಏನಪ್ಪ ಅಂದರೆ ಈ ಸರಿ ಕಲಾವಿದರಿಗೆ ಮತ್ತು ಎಲ್ಲ ಸಂಘ ಸಂಸ್ಥೆಗಳಿಗೆ ಅವ್ರ ಸಹಾಯಕ ಸಹಕಾರ ನೀಡಬೇಕು ಅಂತ ನಾವು ಕೋರ್ತಾ ಇದ್ದೀವಿ.
ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ತಂಗಡಿಗೆ ವಿಚಾರ ವಿಚಾರ ಸಂಕೀರ್ಣ ಮಾಹಿತಿ ನೀಡಿದ್ದಾರಾ ಮೇಡಮ್? ಈಗ
ಹಾಂ, ನೀಡಿದ್ದೀವಿ ಸರ್. ನಾವು ಅನೇಕ ಸರಿ ನಾವು ಈ ಕನ್ನಡ ಸಂಸ್ಕೃತಿ ಮಹಿಳಾ ಇದು ಮ
ನೀಡಿದ್ವಿ.
ಓಕೆ,
ಇಲಾಖೆಯಿಂದ ನಾವು ಮಾಹಿತಿ ನೀಡಿದ್ದೀವಿ. ಅಲ್ಲಿಂದ ಅವ್ರಿಗೆ ಹೋಗಿರುತ್ತೆ ಸರ್.
ಈ ಸಾರಿ ಸಹ ನಾವು ಭಾಗವಹಿಸಿ
ಪ್ರಸ್ತಾವನೆ ತರ್ತೀರಾ ಈಗ?
ಪ್ರಸ್ ಈ ಸರಿನೂ ತರ್ತೀವಿ.
ತರ್ತಾ ಇದ್ದೀವಿ ತರ್ತಾ ಇದ್ದೀವಿ.
ಬಿಡಲ್ಲ, ನಾವು ಹೋರಾಟ
ತಮ್ಮ ಹೆಸ್ರು
ಖಂಡಿತವಾಗಿ
ಮಾಡೇ ಮಾಡ್ತೀವಿ. ಇದ್ರ ಸಲುವಾಗಿ ನಮ್ಮ ಸಾಂಸ್ಕೃತಿಕ ಇಲ್ಲ ಕನ್ನಡ ಕೂಟಕ್ಕೆ ನಾವು ಒಂದಷ್ಟು ಸಹಕಾರ ಸಹಾಯ ತಗೋಬೇಕು ಅಂತ ನಾವು ಯೋಚನೆ ಮಾಡ್ತಾಯಿದ್ದೀವಿ.
ತಮ್ಮ ಹೆಸ್ರು ಹೇಳಿ ಮೇಡಮ್.
ಜಯ ರೇವಣ ಸಿದ್ದಯ್ಯ ಕಾರ್ಯದರ್ಶಿ, ಗೌರವ ಕಾರ್ಯದರ್ಶಿ.
ತ ಏನಾಗಿದೆ?
ಓಕೆ,
ಓಕೆ ಮೇಡಮ್, ತಮ್ಮ ತಮ್ಮ ಹೆಸರು ಹೇಳಿ.
ಸರಳಾ ಮುನಿರೆಡ್ಡಿ ಕನ್ನಡ ಅಧ್ಯಕ್ಷರು, ಕನ್ನಡ ಸಂಸ್ಕೃತಿ ಕೂಟ.
ಅಧ್ಯಕ್ಷ ಇದು ನೋಡಿ.
ಈಗ ನಲವತ್ತೈದನೇ ವರ್ಷ ನಾವು ಮಾಡ್ತಾ ಇದ್ದೀವಿ.
Okay madam.
Okay, ಎಲ್ಲ
Okay, thank you madam.
ನಾವು ಸುಮಾರು ಐನೂರು ಜನ ಮೆಂಬರ್ಸ್ ಇದ್ದೀವಿ ಸರ್.
ಒಟ್ಟು
ಅಯ್ಯ.
ಐನೂರು ಜನ ಮಹಿಳೆಯರಿದ್ದೀವಿ ನಾವು.
ಆರುನೂರು ಜನ.
ಆ ಕಾಲದಲ್ಲಿ ಲಕ್ಕುಮ್ಮ ತೋರಜ್ ಅಂತ ಹೇಳ್ಬಿಟ್ಟು ಅವ್ರು ಕಟ್ಟಿರೋ ಸಂಘ ಅವತ್ತು ಹತ್ತು ಜನದಿಂದ ಇವತ್ತು ಐನೂರ ಐವತ್ತು ಜನ ನಾವಿದ್ದೀವಿ.
ಸ್ವಲ್ಪ ಕ್ಷೀಣ ಅಲ್ಲಿ ಕಮ್ಮಿ ಆಗಿದೆ, ಆರುನೂರು ಜನ. ಹ್ಞೂ,
ಹಾಗಾಗಿ ನಮ್ಗೆ ಇನ್ನೂ ಹೆಚ್ಚಿನ ಶಕ್ತಿ ಬರುತ್ತೆ. ಇವ್ ಇವರೆಲ್ಲ ನಮಗೆ ಸಪೋರ್ಟ್ ಮಾಡ್ತಾರೆ, ನಮ್ಮ ಕಮಿಟಿಯವರೆಲ್ಲ ಭಾಳ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದಾರೆ. ಹಾಗಾಗಿ ಇನ್ನೂ ಹೆಚ್ಚಿನ ಕಾರ್ಯಗಳನ್ನು ಸಾಹಿತ್ಯದ ಬಗ್ಗೆ, ಕಲೆ ಬಗ್ಗೆ, ಎಲ್ಲದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ.
ಓಕೆ.
ಓಕೆ.